ಪ್ರಿಯಾಂಕಾ, ಅರಳಿದ ಮಲ್ಲಿಗೆ ಹಾಗೆ ನಗು ಚೆಲ್ಲುತ್ತಿರುವ ನಿನ್ನ ಮುಖದಲ್ಲಿ ನಗನೇ ಕಾಣ್ತಾ ಇಲ್ಲ.
ಹೌದು ಸೂರ್ಯ, ಹುಣ್ಣಿಮೆಯ ಚಂದ್ರನಂತೆ ನೀವು ಪಕ್ಕದಲ್ಲಿರುವಾಗ ನನಗೆ ಯಾವ ಚಿಂತೆ?
ಪ್ರಿಯಾಂಕಾ, ನಾವು ಒಬ್ಬರೊಬ್ಬರು ಪ್ರೀತಿಸಿದ ಮೇಲೆ ಅವರ ಆತ್ಮದೊಳಗೆ ತಿಳಿದಿದ್ದರೂ ಅವರ ಮುಖಭಾವನೆಯಿಂದ ತಿಳಿಯುತ್ತದೆ. ನನ್ನಿಂದ ಏನೋ ಒಂದು ಯೋಚನೆ ಮುಚ್ಚಿಡುತ್ತರ ಕಾಣ್ತದೆ ಅಲ್ಲ?
ಇಲ್ಲ ಸೂರ್ಯ, ನೋಡಿ, ಆಪತ್ ಬಾಂಧವರಲ್ಲಿ ದೇವರಾಗಿ ಬಂದು ನನ್ನ ಪ್ರಾಣ ಮಾನವನ್ನು ಕಾಪಾಡಿದ್ದೀರಾ. ನಿಮ್ಮನ್ನು ಎಷ್ಟು ಹೊಗಳಿ ಕೊಂಡಾಡಿದ್ರೂ ಕಡಿಮೆನೆ.
ಪ್ರಿಯಾಂಕಾ, ಅಲ್ಲಿ ನೋಡು, ಮುಳುಗುತ್ತಿರುವ ಸೂರ್ಯನನ್ನು. ತನ್ನ ಕಾಯಕ ಮುಗಿಸಿ ತಾಯಿಯ ಮಡಲು ಸೇರುತ್ತಿದ್ದಾನೆ. ಈ ಇಡೀ ಪ್ರಪಂಚಕ್ಕೆ ಬೆಳಕನ್ನು ಕೊಡೋದು ಆ ಸೂರ್ಯನ ಧರ್ಮ. ಅನ್ಯಾಯ ಅತ್ಯಾಚಾರ ಕಂಡಲ್ಲಿ ಎತ್ತಿಡುವುದು ಈ ಸೂರ್ಯನ ಧರ್ಮ. ಅಷ್ಟಕ್ಕೆ ನನ್ನನ್ನು ದೇವರಿಗೆ ಹೋಲಿಸದೆ ಹುಚ್ಚಿ ತಪ್ಪು. ಪ್ರಿಯಾಂಕಾ, ಇನ್ನಾದರೂ ನಗಬಾರದೆ ನನ್ನ ಚಿನ್ನ.
ರೀ, ನೀವು ತುಂಬಾ ತುಂಟ.
ಈ ತುಂಡನ ಮನಗಿರುವ ಹಾಗೆ ಒಂದು ಇಂಪಾದ ಗೀತೆ.
ಜಿ ಹೋಗ್ರಿ, ನನಗೆ ನಾಚಿಕೆ ಆಗುತ್ತದೆ.
ಪ್ರಿಯಾಂಕಾ.
ಗಂಗಾ ತರಂಗ ಭಾವ ಸಂಧಾನ ಸಂಪೂರ್ಣ ಈಗ. ಚಂದನ ಚಂದನ ಚಂದ ಚಂದಾದ ಬಾಳೆಲ್ಲ ನಂದನ. ಪ್ರೇಮ ಗಂಗಾ ಅಂತರಂಗ ಭಾವ ಸಂಧಾನ ಸಂಪೂರ್ಣ ಈಗ. ಚಂದ ಚಂದಾದ ಬಾಳೆಲ್ಲ ನಂದನ. ಅಂತರಂಗ ಪ್ರೇಮ ಗಂಗಾ ಚಂದನ ಚಂದನ ಚಂದ ಚಂದಾದ ಬಾಳೆಲ್ಲ ನಂದನ. ಅಂತರಂಗ ಪ್ರೇಮ ಗಂಗಾ.
ವಿರಹ ವಿರಹ ಎನ್ನುವ ಹೃದಯ ನೀನಾಗಿರೆ ಎಂದು ನೆನಪಾಗಿರೆ. ಪ್ರೇಮದ ಸಿಂಧು ನಿಂದಾದ ಅಂತರಂಗ ಪ್ರೇಮಗಂಗ ಚಂದನ ಚಂದನ ಗವಬಾರೆಲ್ಲ ನೋಸಾದ ಚಂದನ. ಲಾಲ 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 ಲಾಲ.
ನೋಡಿ, ನಿಮ್ಮ ಇಷ್ಟದಂತೆ ಹಾಡಿ ನಿಮ್ಮ ಮನ ತಣಿಸಿದ್ದೇನೆ. ಆದಷ್ಟು ಬೇಗ ನಿಮ್ಮ ಮನೆ ತುಂಬಿಸಿಕೊಂಡು ನನ್ನ ಹಣೆಗೆ ತಿಲಕವಿಟ್ಟು ನನ್ನ ಮನ ಸಂತೋಷಗೊಳಿಸಬಾರದು.
ಆಯ್ತು ಆಯ್ತು ಪ್ರಿಯಾಂಕಾ, ಆ ತಾಯಿ ರೇಣುಕಾಂಬೆಯ ಆಶೀರ್ವಾದದಿಂದ ಗುರು ಹಿರಿಯರ ದಾರಿಯಂತೆ ನಾನು ನಿನ್ನನ್ನು ನನ್ನ ಮನೆ ತುಂಬಿಸಿಕೊಳ್ಳುತ್ತೇನೆ. ನನ್ನ ಮೇಲೆ ನಂಬಿಕೆ ಇಲ್ಲದಿದ್ದರೆ ತೆಗೆದುಕೊ ನನ್ನ ವಚನ.
ಚೀಚೆ, ಹಾಗೆಲ್ಲ ಮಾತನಾಡಬೇಡಿ. ನಿಜವಾಗಿಯೂ ನಾನು ನಂಬಿದ ದೇವರು ನನಗೆ ಮೋಸ ಮಾಡಬಹುದು, ಆದರೆ ನೀವು ಮೋಸ ಮಾಡಲು ಸಾಧ್ಯವಿಲ್ಲ.
ಹಾ ಪ್ರಿಯಾಂಕಾ, ನಾ ಹೇಳಿದ್ದನ್ನೇ ಮಾಡೋದು, ಮಾಡಿದ್ದನ್ನೇ ಹೇಳೋದು. ಹಾ, ಇನ್ನೊಂದು ಇಂಪಾದಾಗೈತೆ.
ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ, ದಿನವೂ ಆನಂದವೇ. ಇಂದು ನಾವು ಹೀಗೆ ಸೇರಿ ಹಾಡುವಾಗ ಬದುಕು ಸ್ವರ್ಗವೇ. ಹಾ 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 ಹೋ ಹೋ ಹೋ. ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಎಂದು ನಾವು ಹೀಗೆ ಸೇರಿ ಹಾಡುವಾಗ ಬದುಕು ಸ್ವರ್ಗವೇ. ಹಾ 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 ಹೋ ಹೋ.
ಹಾಡುವ ನೋಡಿಯು ಪ್ರೇಮಿನ ಸಿಹಿಯು ಕಡಹುವ ಹಾಡು ಹೂವಿನ ಹಾಡು ಆಹಾ ಆಹಾ. ಅನುರಾಗ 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 ಶುಭಯೋಗ ಗರಿಸ ಗರಿಸ ರಿಸ ಗರಿಸ ಗರಿಸ ರಿಸ. ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಲಾ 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 ಲಾ.
ಕಾಲೇಜ್ ಬಿಟ್ಟು ನಾ ಬಂದಾಗ ಕುಂತಿದ್ದ ನೋಡ ಹುಡುಗಿ ಎದುರಾಗ, ಬಸ್ ಸ್ಟ್ಯಾಂಡ್ ಕಣ್ಣಕ್ಕಿ ಮ್ಯಾಗ. ಬಿಜಾಪುರ ಬಸ್ ಸ್ಟ್ಯಾಂಡ್ದಾಗ ಕಾಲೇಜ್ ಬಿಟ್ಟು ನಾ ಬಂದಾಗ ಕುಂತಿದ್ದ ನೋಡ ಹುಡುಗಿ ಎದುರಾಗ, ಬಸ್ ಸ್ಟ್ಯಾಂಡ್ ಕಣ್ಣಕ್ಕಿ ಮ್ಯಾಗ, ಬಸ್ ಸ್ಟ್ಯಾಂಡ್ ಕಣ್ಣಕ್ಕಿ ಮ್ಯಾಗ. ಬೊಂಬೈ ಮಿಠಾಯಿ ಬೇಕೇನ್ರಿ? ಬೊಂಬೈ ಮಿಠಾಯ ಬಿಸಿ ಬಿಸಿ ಗರಂ ಗರಂ ಈಗ ತಯಾರು ಮಾಡ್ಕೊಂಡ್ ಬಂದಿರೋ ಬೊಂಬೈ ಮಿಠಾಯ ಕೇವಲ ಒಂದ್ ರೂಪಾಯಿಕ್ ಒಂದ್ ಗೋಳೆ, ಎರಡ್ ಇಂಚ್ ಆಗಲ್ಲ, ಒಂಬತ್ತು ಇಂಚ್ ಉದ್ದ. ಬಡ ಬಡ ಬರ್ರಿ, ಪಟ್ ಪಟ್ ತಗೊಂಡ್ ಹೋಗ್ಬರ್ರಿ.
ಯಾಕ ಹುಡುಗ ನೋಡಕತ್ತಿ?
ಯಾಕ ಬಲ್ಕ ನೋಡಕತ್ತಿ ಬಾಳ ತ್ರಾಸಲಾಗಕತ್ತಿ, ಒಂದು ಕೊಟ್ಟ ಕಣ್ಣ ಆಗಿದ್ದು ಸೈಡ. ಮುಚ್ಕೊರ್ರ ಬಾಯಿ ಒಳಗಿನ ಹಲ್ಲ, ನನ್ನ ನೋಡಿ ಸುತ್ತ ಬೇಡ ಚಲ್ಲ. ಮುಚ್ಕೊರ್ರ ಬಾಯಿ ಒಳಗಿನ ಹಲ್ಲ, ನನ್ನ ನೋಡಿ ಸುತ್ತ ಬೇಡ ಚಲ್ಲ.
ಏ ಅಕ್ಕವಾದರೆ ತಂಗಿ ಸಿಗ್ತಾಳ, ಡೌಟೇನ ಪಡಬ್ಯಾಡ್ರು, ಲವ್ ಮಾಡಂಗ ಮಾಡ್ರಿ, ಲವ್ ಮಾಡಂಗ ಮಾಡ್ರಿ. ಏ ಅಕ್ಕವಾದರೆ ತಂಗಿ ಸಿಗ್ತಾಳ, ಡೌಟೇನ ಪಡಬ್ಯಾಡ್ರು, ಲವ್ ಮಾಡಂಗ ಮಾಡ್ರಿ, ಲವ್ ಮಾಡಂಗ ಮಾಡ್ರಿ.
ಏನ್ ಮಾತು ಮಾಡಿದರೆ ಮುತ್ತು ಹೊಡೆದರೆ ಮರಳಿ ಬರುವುದಿಲ್ಲ, ಅದು ಬ್ಯಾರನೇ ಐತಿ, ಅದು ಬ್ಯಾರನೇ ಐತಿ. ತಮ್ಮ ಹೋದರ ಅಣ್ಣ ಸಿಗುತ್ತಾನ, ಡೌಟ್ ಏನ್ ಪಡಬ್ಯಾಡ್ರ, ಲವ್ ಮಾಡಂಗ ಮಾಡ್ರಿ, ಲವ್ ಮಾಡಂಗ ಮಾಡ್ರಿ. ಒಟ್ ನಾವ್ ಮಾಡೋರ.
ಏ ನೆಟ್ಟನ ಮೂಗಿನ ಮೇಡಮ್ಮ ಬಟ್ಟಲ ಕಣ್ಣ ತಿರುವತ್ತಿ, ನೆಟ್ಟನ ಮೂಗಿನ ಮೇಡಮ್ಮ ಬಟ್ಟಲ ಕಣ್ಣ ತಿರುವತ್ತಿ, ಹತ್ತರ ಬಸ್ಸಿಗೆ ನೀ ಬರ್ತಿ, ಹತ್ತರ ಬಸ್ಸಿಗೆ ನೀ ಬರ್ತಿ, ಮಕ್ಕಳಿಗೆ ಏನಾರ ಕಲ್ಸತ್ತಿ. ನೆಟ್ಟನ ಮೂಗಿನ ಮೇಡಮ್ಮ ಬಟ್ಟಲ ಕಣ್ಣ ತಿರುವತ್ತಿ, ಹತ್ತರ ಬಸ್ಸಿಗೆ ನೀ ಬರ್ತಿ, ಹತ್ತರ ಬಸ್ಸಿಗೆ ನೀ ಬರ್ತಿ, ಮಕ್ಕಳಿಗೆ ಏನಾರ ಕಲ್ಸತ್ತಿ.
ದೂರದ ಊರಿಂದ ಅಮೀರ ಬಂದ, ಜೊತೆರ ಸೀರೆ ತನ್ನ ಅದ್ರಲ್ಲಿ ಇದ್ದೀನಿ ನನ್ನ ಮನಸ್ಸನ್ನ ಚೌಕನ ಜಾಣೆಯನ್ನ. ಎದೆ ತಾಳ ತಪ್ಪಾಯ್ತು, ನನಗೆಲ್ಲ ಮರೆತಾಯ್ತು, ಆ ಒಂದ ಕ್ಷಣ ನನ್ನ ಮನ.
ಹೇಳಿ ವಾದಿ ಪ್ರೀತಿ ಮಾತ ಫೋನ ಮಾಡಿ ರಾತ್ರಿ ಹೊತ್ತ, ಫೋನ್ಯಾಗ ಹೇಳ್ತಿದ್ದಿ ಅಂತ ತಿಳಿವಂದರೆ ಕಾವಂದ ತುತ್ತ. ಹೇಳಿ ವಾದಿ ಪ್ರೀತಿ ಮಾತ ಫೋನ ಮಾಡಿ ರಾತ್ರಿ ಹೊತ್ತ, ಫೋನ್ಯಾಗ ಹೇಳ್ತಿದ್ದಿ ಅತ್ತತ್ತ, ತಿಳಿವಂದ ಗೆಳತಿ ಒಂದ ತುತ್ತ.
ಒಲಿದ ಸ್ವರಗಳು ಒಂದಾದರೆ ಬಲು ಇಂಪಾದ ಸಂಗೀತ, ಮನಸ್ಸು ಮನಸ್ಸು ಸೇರಲು ಈ ಬಾಳಿ ನವಗೀತ. ಒಲಿದ ಸ್ವರಗಳು ಒಂದಾದರೆ ಬಲು ಇಂಪಾದ ಸಂಗೀತ, ಮನಸ್ಸು ಮನಸ್ಸು ಸೇರಲು ಈ ಬಾಳಿ ನವಗೀತ. ಏ ಬೊಂಬಾಯಿ ಮಿಠಾಯಿ ನೀಡೋಣ, ಸ್ವಲ್ಪ ನಿಂತಾರ ನಿಂದ್ರ. ಮಾಮ ನೀನೇನ ಮಾನೆ ನೋಡಿದ್ರ ಅದು ವ್ಯಾಪಾರ ಚಾಲೂ ಮಾಡಿದ್ದಿ, ಈಗ ಇದನ್ ಚಾಲೂ ಮಾಡಿಲ್ಲ ಯಾಕ?
ಮತ್ತ ಏನು ಮಾಡ್ಬೇಕಂದಿ? ನಿನ್ನ ಸಲುವಾಗಿನ ಎಷ್ಟ್ ಅವತಾರ ಬರ್ತಾವೋ ಯಾರಿಗೂನ.
ಅಂದ್ರ
ಅಂದ್ರ ಗಿಂದ್ರ ಏನಿಲ್ಲ, ಇವತ್ತೇನು ಬಾಳ ಚಂದ ಕಾಣಕತ್ತಿಲ್ಲ, ಎಲ್ಲಿ ಹೊಂಟಿ?
ನಿನಗೋಸ್ಕರ ಇವತ್ತು ಶನಿವಾರ ಹೋದಿಲ್ಲ, ಹನುಮಪ್ಪ ದೇವಸ್ಥಾನಕ್ಕೆ ಹೊಂಟೀನಿ, ಅದಕ್ಕ ಇಷ್ಟ ತಯಾರಾಗಿ ಹೊಂಟೀನಿ.
ಹಾ,
ಹೌದು, ಏನೇನ್ ತಂದಿ ಮಾರಾಕ ತೆಗಿ ನೋಡೋಣಂತ.
ತಂದಿನ ಬಾರ ಹುಡುಗಿ, ನಂದ್ರ ಒಳಗೈತಿ ತಗದ ನಿಂದ್ರ ಒಳಗ ಹಾಕ್ತೇನೆ.
ಏಯ್, ಏನಾಗ್ತೀವ ಮೂಳ, ಹಳೆ ಮೂಳ
ಅದ ಏನಿಲ್ಲ, ನಂದು ಒಳಗಿನ ಬೊಂಬಾಯಿ ಮಿಠಾಯಿ ತಗದ ನಿನ್ನ ಬಾಯಾಗ ಇಡ್ತೇನಂದೆ.
ತಗ ತೋರ್ಸಂಗ್ರ ನಡೆ ಬಿಡ್ತೀನಿ ನನಗೂ.
ತಗೋ ಇಡಿ, ನಿನಗ ಕೊಡಾಕ್ ತಂದಿನಿ.
ಸರಿ ಇಲ್ಲ
ಹರಿದು ಬಾಯ ಇಟ್ಕೊಂಡ್ ಗೊತ್ತಾಗತ್ತದ ರುಚಿ.
ಬೇಡ. ಎಲ್ಲಕ್ಕೇತಿ
ಏ ಸುಂದ್ರಿ,
ಅಷ್ಟು ಸಿಹಿಯಾಗಿದ್ಯಾ? ಅಲ್ಲೋ ಮಗನ, ಇದ್ರ ರೇಟ್ ಎಷ್ಟು?
ಕೇವಲ ಒಂದ್ ರೂಪಾಯಿಕ್ ಒಂದ್ ಗೋಳೆ, ಎರಡ್ ಇಂಚ್ ತಗಲ್ಲ ಒಂಬತ್ತು ಇಂಚ್ ಉದ್ದ ಇರ್ತಾವ. ನಿನಗ ತಿಂದ ಕೊಡ್ತೇನೆ, ಹಂಗ ತಿಂದ ನೋಡ.
ಅಲ್ಲ ಮಾಮ, ಇದು ಎಷ್ಟು ಉದ್ದ ಐತಿ, ಎಷ್ಟು ದಪ್ಪ ಐತಿ, ಎಷ್ಟು ಅಗಲ ಐತಿ? ಅಲ್ಲಲೇ ಇದು ನೀನ ಸ್ವಂತ ಮಾಡಿಯೋ ಅಥವಾ ಎಲ್ಲರ ಕೊಂಡು ತಂದಿಯೋ?
ಕೊಂಡ್ಕೊಂಡ್ ಏನ್ ತರ್ತೀಯಲ್ಲಿ ರೀಟಾ? ಮನಿ ಸೀರೆ ಜಂಪರ್ದಾಗ ಎರಡ್ ಸಾವಿರ ಲಾಭ ಆಗಿತ್ತ. ಅದ್ರಾಗ ನಾಲ್ಕನೂರ್ ಕೊಟ್ಟ ಕಿಶಿಂದ ಬೊಂಬಾಯಿ ಮಿಠಾಯಿ ಮಾಡು ಮಿಷನ್ ತಂದಿದ್ದೆ. ಬೆಳ ಬೆಳತನ ಕೂತ್ ನಾನ ತಯಾರು ಮಾಡ್ಕೊಂಡ್ ಬಂದಿನಿ ಈ ಬೊಂಬಾಯಿ ಮಿಠಾಯಿ.
ಹೌದು. ಡಬ್ಬಿ ಅಲ್ಲ, ಡಬ್ಬಿ ಡಬ್ಬಿ ಇಲ್ಲ, ಒಳಗೆ ಬಂದೇನ?
ಹಳೆ ಡಬ್ಬಿ ಒಳಗಿಟ್ಟು ಬಂದೇವಿ, ಹಳೆ ತಂದೇವಿ ಕೊಡಾಕತ್ತ ಸುಮ್ ಬಡಿ
ಅದಿರಲ್ಲ ಬಿಡು, ಏನ್ ಹೊಡಿಬೇಕು ನನಗೇನ್ ಸುಮ್ಮ ಹೊಡಿ ಅಂತ ಮೂಳ, ಹಳೆ ಮೂಳ.
ಮಾತಾಡಂದೆ. ಆ
ಹೌದು, ಈ ಹಾಳಿ ಮ್ಯಾಗ ಬಿಳಿದೇನೋ ಅಂತಿತ್ತಲ್ಲ, ಏನದು?
ಇದ ನಾ ತಂದಿದ್ದು ಬೊಂಬಾಯಿ ಮಿಠಾಯಿ ಒಳಗ ಎರಡ್ ಕಲರ್ ಮಾಲ್ ಅದಾವ. ಅದ್ರಾಗ ಬಿಳಿ ಕಲರ್ ಮಾಲ ಸರಿಯಾಗಿ ಬಂದಿಲ್ಲ, ಆ ಕಡೆ ಈ ಕಡೆ ಬಳದ ಸೂರ್ಯ ಅಡುಗೈತಿ. ಅದ್ರಾಗ ಗುಲಾಬಿ ಕಲರ್ ಮಾಲ್ ಐತ್ಲಾ, ಅದು ಮನಗಂಡ ಐತಿ, ಅದನ್ನ ತಗೋನಿ.
ಅಷ್ಟು ಚಲೋ ಐತಾ ಬಿಳಿ ಕಲರ್ದು?
ಅಯ್ಯಯ್ಯೋ, ಅಷ್ಟು ಚಲೋ ಐತತ್ ಕೇಳ್ಬೇಡ ಹುಡ್ಗಿ, ಒಂದ್ಸಲ ಇಟ್ಕೊಂಡ್ ನೋಡ ಗೊತ್ತಾಕತ್ತೆ.
ಏಯ್, ಏನದ ಇಟ್ಕೊಳ್ಳೋದು?
ಅದ ನಾನು ಬೊಂಬಾಯಿ ಮಿಠಾಯಿ ನೀನು ಬಾಯಾಗ ಇಟ್ಕೊಂಡೆ, ಬಾಯಾಗ ಇಟ್ಕೊಂಡೆ ಅಂದ್ರ ಕಣ್ಣೆಲ್ಲ ತಂಪಾಗಿ ನಿದ್ದಿನ ಬಂದಂಗ ಆಕತ್ತೆ ಹುಡುಗಿ ನಿನಗ ನಿದ್ದಿನ.
ಅಲ್ಲ, ಒಂದ್ಸರಿ ತಿಂದು ನೋಡ್ಲೆ
ತಿಂದ ನೋಡು ಮತ್ತೆ ಮತ್ತೇನ್ ಮಾಡ್ತೀನಿ ನಿಂದ್ರ ಕೊಡ್ತೀನಿ ಇನ್ನೂ ಒಂದು ದಂಡಿಗೆ ಸೈಕಲ್ ಹಚ್ಚಿ
ಹೇಳ. ಎಲ್ಲ ಸೈಕಲ್ ಅಲ್ಲಿ ತಿನ್ಲಾ?
ತಿನ್ನ.
ಅಲ್ಲೋ, ಇದು ಎಷ್ಟು ಮುದುಡು ಮುದುಡು ಆಗಿತ್ತಲ್ಲ, ಎಷ್ಟ್ ಚಲೋ ಇರ್ತೈತಿ.
ತಂದು ಬಾಳ ತಾತ್ಲ ಮತ್ತೆ ಬೆಳಕ ಹಾಕ್ ಬಂದತಿ, ಮೊದಲು ಆಗೋದಲ್ಲ ಅದು.
ಅದ್ ಚಲೋ ಐತಿ ಅದ್ರಾಗ
ತಿಂದು ನೋಡು ಗೊತ್ತಾಕತ್ತೆ.
ತಿಂದ.
ತಿನ್ನು ತಿನ್ನು, ಇನ್ನೊಂದು ಕೊಡ್ತೀನಿ ಬೊಂಬಾಯಿ ಮಿಠಾಯಿ.
ಏನದ? ಇದನ್ನ ತಿನ್ನಕ್ ಆಗೋಲ್ಲ, ಅದನ್ನೆಲ್ಲ ಕೊಡ್ತಿ?
ಮನಿ ಒಯ್ಯಿ ಒಯ್ಯಿ
ಮನೆಗೆ ಒಯ್ಲೆ? ಈಗ ಬೇಡ, ಮುಂಜಾನೆ ಕೊಡಾಕಂತಿ. ಮಾಮ ಏನ
ಹೊಡಿ ಒಂದ್ ಹೊಡಿ ಒಂದ್ ಶಾಂಗ್ಯಾರ ಬಜ್ಜಿ.
ಮಾಮ ಹೋಗುವೆಯಾ?
ಹಾ, ಹೋಗಿ ಬರ್ತೀನಿ.
ಟಾಟಾ ಟಾಟಾ ಟಾಟಾ.
ಬಾಯ್ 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 ಬಾಯ್.
ಸುಂದ್ರಿ ಅಲ್ಲ, ಮೊನ್ನೆ ಸರ ಕೊಟ್ಟು ಹೋದ ರಂಗು ಮಾಮ ಬರ್ತೀನಂತ ಹೇಳಿ ನಾಲ್ಕು ದಿನ ಆತ, ಪತ್ತೆನೇ ಇಲ್ಲ. ಎಲ್ಲಿ ಹೋಗ್ಯಾನೋ, ಏನ್ ಸುದ್ದಿ?
ಎಲ್ಲಿ ಹೋಗಂದೆ ರೀಟ? ನಮ್ಮಿಬ್ಬರ ಸಲುವಾಗಿ ಪಡ್ದೈ ಮುತ್ತೆ ಅಂತ ಹೋಗಿದ್ದೆ.
ಯಾಕ, ಎದ್ರ ಸಲುವಾಗಿ?
ಆ ಮತ್ತೆ ಅದ್ರ ಸಲುವಾಗಿ ಅವರು ಹೊತ್ತಾಗಿ ಶಾಸ್ತ್ರ ಹೇಳ್ತಾರತ್ತ, ಅದಕ್ಕ ನಂದು ನಿಂದು ತೆಗೀಸ್ ನೋಡಕ್ ಹೋಗಿದ್ದೆ.
ಏ, ಏನದ ನಂದು ನಿನ್ನ ತೆಗಿಸಿ ನೋಡೋದು?
ಮತ್ತೇನ, ಅದ ನನ್ ನಮ್ಮಿಬ್ಬರ ಮದ್ವಿ ವಿಷಯ ಇರ್ಲಿ, ಎಂದ್ ಮಾಡ್ಕೊಳ್ಳಿ ಯಾದಿ ಮೇಲೆ ಶಾದಿ.
ಯಾಕ ಅವಸರ ಮಾಡಕತ್ತಿ? ಅವಸರ ಮಾಡ.
ಮದ್ವೆ ಆಗ್ಬೇಕು ಹೋದಿಲ್ಲ, ಒಂದ್ ಸ್ವಲ್ಪ ತಡಿ, ಅದಕ್ಕೂ ಒಂದ್ ಸ್ವಲ್ಪ ಟೈಮ್ ಬರ್ಲಿ. ಟೈಮು ಟೇಬಲ್ ಅನ್ನೋದು ಇರ್ತೈತಿ, ಕಂಕನ್ ಬಲ್ಲ ಕೂಡಿ ಬರ್ಬೇಕಲ್ಲ, ಅಲ್ಲಿ ತನ ಒಂದ್ ಸ್ವಲ್ಪ ತಡಿ.
ಅಂದ್ರ ನಿನ್ನ ಮಾತಿನ ಅರ್ಥ?
ಅದ ಏನಿಲ್ಲ, ದಿನಕ್ಕೊಂದ್ ವೇಷ ಬದಲಾಸ್ಕೊಂಡ್ ಬರ್ತಾನಲ್ಲ, ಅವನ ಹೆಸರು ಏನ? ಮಂಗನ.
ಹ
ಅವ ಅದನಲ್ಲ, ಅವನ್ ಕಡೆ ಇದ್ದಿದ್ ರೊಕ್ಕ ಬಂಗಾರ ಎಲ್ಲಾ ಇಸ್ಕೊಂಡ ಮೂರ್ ಹರ್ನಾಮ ಹಾಕಿ ತಿರುಪತಿ ಕೊಟ್ಟು ಕಳ್ಸ್ಬಿಡೋಣಂತ. ಅಲ್ಲಿ ತನ ತಡ.
ಹಂಗಾದ್ರ ಹಂಗಾಗ್ಲಿ ಬಾರೆ, ನಾನು ಅರ್ಗಿನಿ
ಬಾರೋ ನನ್ನ ಮುದ್ದಿನ ರಜೆ,
ಹೊಡಿಂ ಬಾ ಇದ್ರಾಗ ಶಾಂಗ್ಯಾ ಮಜ್ಗಿ.
ಬಾರೋ ನನ್ನ ಶೃಂಗಾರದ ರಜೆ.
ತರ ಹುಡುಗಿ ಹವಾಗ ಬಿಸಾಡ, ಲಂಗ ಎತ್ತು ಲುಂಗಿ ಜಾಡಿಸಿ ನಗತಾಳ. ಹದಿನೆಂಟರ ಹುಡುಗಿ ಹವಾಗ ಬಿಸಾಡ, ಲಂಗ ಎತ್ತು ಲುಂಗಿ ಜಾಡಿಸಿ ನಗತಾಳ. ಅಂತ ಮಂದಿಗೆ ತಲೆ ಕೆಡಿಸೈತಿ ನಿನ್ನ ನಡಿಗೆ, ಕಣ್ಣ ತುಂಬ ಹಚ್ಚಿದ ಹುಡುಗಿ ನೀ ಕಡೆಗೆ. ಅಂತ ಮಂದಿಗೆ ತಲೆ ಕೆಡಿಸೈತಿ ನಿನ್ನ ನಡಿಗೆ, ಕಣ್ಣ ತುಂಬ ಹಚ್ಚಿದ ಹುಡುಗಿ ನೀ ಕಡೆಗೆ. ಹಿಂಗಾದರ ಹುಡುಗರು ಹೊಡಿತಾರ ನಿನ್ನ ತಿಂಡಿ, ಹುಚ್ಚಕ್ಕ ಕುಣಿಯ ಬ್ಯಾಡ ಬೋರಂಗಿ. ಹದಿನೆಂಟರ ಹುಡುಗಿ ಹವಾ ಜಬಿಸಾಡ, ಲಂಗ ಎತ್ತಿ ಲುಂಗಿ ಜಾಡಿಸಿ ನಗತಾಳ.
ತೊಡಸಿದ ಬಂಗಾರ ಚೈನ ಕಳಕೊಂಡೆ, ಹುಚ್ಚೆದ್ದ ಗುಣದ ಹುಡುಗಿ ದನಕೊಂಡೆ. ಹುಡುಗಿದ ಬಂಗಾರ ಚೈನ ಕಳಕೊಂಡೆ, ಹುಚ್ಚೆದ್ದ ಗುಣದ ಹುಡುಗಿ ದನಕೊಂಡೆ. ಹಿಂಗಾದರ ಹುಡುಗರು ಹೊಡಿತಾರ ನಿನ್ನ ಗೆಂಡಿ, ಹಿಂಗಾದರ ಹುಡುಗರು ಹೊಡಿತಾರ ನಿನ್ನ ಗೆಂಡಿ. ಒತ್ತಾಲಿ ಹಾಕಿದ ಹುಡುಗಿ ನಿನ್ನ ಬಂಡಿ.
ಥೋ, ನಾವ್ ನಾಯಿಗೆ ಹುಟ್ಟಿದ ನಾವನ ನನ್ನ ಮಗಳು ಹುಡ್ಕಾಕ ಅಡ್ಡಾಡಿದ್ರು. ಇನ್ನವನ ಈ ತೆಳಗಿನ ಮನೆ ತಿಪ್ಪಣ್ಣ ನಾಯನ ಕಡತ್ನಾಗ ನನ್ನ ಕಚ್ಚಿನ ಹರಿದೋಗತ್ ನೋಡ್ರಿ.
ಯಾಕಯ್ಯಪ್ಪ ಓಡಿ ಬರಾಕತ್ತಿ, ಎಲ್ಲಾರ ಬಿದ್ದಿಗಿದ್ದೇನ ಏನಾತ?
ಥೂ, ನಿನ್ ನಾನು ಒಂದ ಕೊಡಬಾರ್ದು ಕೊಟ್ಟನಂದ್ರ ಜಿಗದ ಮಂದಾಗ ಬೀಳ್ತಿ ಅಲ್ವಾ? ಒಂದ ಮುಂಜಾನೆ ಹೋದಾಕೆ ಮಧ್ಯಾಹ್ನ ಆಗಿದ್ರು ಬಂದಿಲ್ಲ. ಈಗ ಇಲ್ಲೇನೈತೆ ನಿನ್ನ ಕೆಲಸ ಅಂತೀನಿ.
ಇಲ್ಲಪ್ಪ, ನಾ ದೌಡ್ ಬರಾಕತ್ತಿದ್ದಿನ ಅಷ್ಟ್ರಾಗಿ ಇವ.
ಹಾ, ಈ ಮಗ ನಿನ್ನ ಕೈ ಹಿಡ್ಕೊಂಡ್ ನಿಂತಾನ ಇಲ್ಲಿ. ಲೇ ಲೇ ಹಲ್ಕ ನನ್ನ ಮಗನ, ನಿನ್ನೇನ್ ಮಾಡಕ್ ಕೆಲಸ ಗಿಲಸ ಐತಿಲ್ಲ ಓಲೇ ನಿನಗ?
ಲೇ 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 ಮಾವ,
ಯವ್ವ ಮಗಳ ನಡಿವ, ಕೋಲಾರದಾಗ ನಾಟಕ ಐತತ್ತ, ನಡಿವ ನಾ ಹೋಗು ನಡಿಯನ.
ಓ ಮತ್ತೆ ಏನ್ ಮಾಡಕತ್ತ?
ಯಾವ ನಾಟಕ ನೋಡಕ್ ಹೊಂಟ್ರಿ ಜಗಪತಿ ಮಾವರ?
ಅದೊಂದು ಭಾರಿ ನಾಟಕ ಐತ್ಲಿ ತಮ್ಮ. ಆ ನಾಟಕದ ಹೆಸರು ಗೊತ್ತೈತೆ ನಿನಗ?
ಗೊತ್ತಿಲ್ಲ ನೋಡ್ರಿ ಮಾವರ, ಹೇಳ್ರಿ ಆ ನಾಟಕ ಹೆಸರೇನು?
ಆ ನಾಟಕದ ಹೆಸರು ಸೇಡಿಟ್ಟ ಸಿಂಹ ಅಂತಲೇ ತಮ್ಮ.
ಅದ್ರ ಅರ್ಥ ಅರ್ಥ ಗೊತ್ತೈತೇನ್ರಿ ಮಾವರ ನಿಮಗ?
ಅದು ಒಂದ ಗೊತ್ತಿಲ್ಲ ನೋಡ, ನಿನಗೇನ್ರ ಗೊತ್ತಿದ್ರೆ ಹೇಳಲೇ.
ಇಳದೆದ್ದ ಸಹೋದರ ಅಂತ ಲೇ ಮಾವ.
ಯಪ್ಪ, ಆ ಕವಿಗಳ ಹೆಸರು ನನಗೆ ಗೊತ್ತೈತ್, ನಾ ಹೇಳ.
ಹೇಳಿ ಯವ್ವ.
ಎಲ್ ಎಸ್ ಕುಮಾರ್, ಬಿ ನಾಗಪ್ಪೋಳ್, ಸಾಕಿನ್ ಮೆಳವಂಕಿ.
ಹೌದನವ್ವ?
ಹಾ.
ಇಲ್ಲಿ ಯಾವಾಗ ತಿಳ್ಕೊಂಡೆವ ನೀ ಎಲ್ಲ?
ಹದಿನೆಂಟು ವರ್ಷ ಆತ್ ತಿಳ್ಕೊಂಡು. ನಡಿ, ಮನೆಗೆ ಹೋಗೋಣ ಅಂತ.
ಹೌದಾ? ನಡಿವ ನೀ, ನಾನು ಹೋಗು ನಡಿ.
ಲೇ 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 ಪುಂಟ ಲೇ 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 ಪುಂಟ ನನ್ನ ಮಗನ, ನೀ ನಾಟಕ ನೋಡಾಕ್ ಕುಂತಾಗ ನಿನ್ನ ಮಗಳನ್ನ ಹಬ್ಬಸ್ಕೊಂಡ್ ಹೋಗ್ಲಿಕ್ಕಂದ್ರ ನನ್ನ ಹೆಸರು ಬೆಳ್ಳು ಬೇಕಲ್ಯಾಣ ಅಲ್ಲ.
ಅಣ್ಣ.
ಯಾಕಪ್ಪ ಮೈದುನ ಹೋಗಿದೆ ಇಲ್ಲ?
ಅತ್ತಿಗೆ, ನಿನ್ನೆ ಕಾಯಿಪಲ್ಲೆ ತರಲು ಅಂತ ಹೇಳಿದ್ದಲ್ಲ, ನಾನು ಪೇಟೆಗೆ ಹೋಗಿ ಬರಲೆ.
ಆಯ್ತಪ್ಪ, ನಿಮ್ಮ ಅಣ್ಣನವರು ದುಡ್ಡು ಕೊಟ್ಟಿದ್ದಾರೆ, ಈಗ್ಲೇ ತರ್ತಾನೆ ಇರು.
ಶ್ರೀ ಎಲ್ಲಮ್ಮ ದೇವಿಗೆ ನಮಸ್ಕರಿಸುತ್ತಾ, ಜಯ ಜಯ ಗುರುವರ ಕರುಣ ಸಾಗರ, ಜಯ ಜಯ ಗುರುವರ ಕರುಣ ಸಾಗರ, ದೀನ ಬಂಧು ದಯಾನಿಧಿಸು, ದೀನ ಬಂಧು ದಯಾನಿಧಿಸು, ಕರುಣೆ ಕಾಯಿ ಹೇ ಜಗದೀಶ, ಕರುಣೆ ಕಾಯಿಸು ಹೇ ಜಗದೀಶ, ಜಯ ಜಯ ಗುರುವರ, ಜಯ ಜಯ ಗುರುವರ, ಜಯ ಜಯ ಗುರುವರ ಕರುಣ ಸಾಗರ. ಒಂದೇ ಒಂದೇ ಹಲ್.